ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ನಿಮಿಷಾಂಬ ತಾಯಿ ದೇವಸ್ಥಾನದ ಸನ್ನಿಧಾನದಲ್ಲಿ ಇದ್ದೀನಿ. ಇವತ್ತು ಲೈವ್ ಮಾಡಿರುವಂಥ ಉದ್ದೇಶ ಏನಪ್ಪಾ ಅಂದ್ರೆ, ಒಂದ್ಸರಿ ನಿಮಗೆ ಎಲ್ಲ ವೀಕ್ಷಕರಿಗೂ ನಿಮಿಷಾಂಬ ಸ್ವ ತಾಯಿ ಸನ್ನಿಧಾನವನ್ನ ತೋರ್ಸೋಣ ಅಂತ. ತಾಯಿಯನ್ನು ತೋರ್ಸೋದಕ್ಕೆ ಆಗಲ್ಲ, ಯಾಕೆಂದ್ರೆ ಒಳಗಡೆ ಕ್ಯಾಮ್ರಾ ಅಥವಾ ಮೊಬೈಲ್ ಅಲೋ ಇಲ್ದಿರೋದ್ರಿಂದ ಹೊರಾಂಗಣ ಹೇಗಿದೆ ಅಂತೇಳಿ ನಿಮ್ಗೆ ಒಂದ್ಸರಿ ನಾನು ತೋರಿಸ್ತೀನಿ. ಇವನು ಬಂದು ನನ್ನ ಮಗ ಶಿವಪ್ರಿಯ ಅಂತೇಳಿ ಫಸ್ಟ್ ಟೈಮ್ ಲೈವ್ಗೆ ಬಂದಿರುವಂಥದ್ದು. ಹಾಂ ಹೇಳ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಪ್ರಿಯ ಅಂತ ಹೇಳಿ.
ಇವನ್ ಸ್ವಲ್ಪ ಮಾತು ಕಡಿಮೆ, ಕೆಲಸ ಜಾಸ್ತಿ. ಸೊ ಇವನೊಟ್ಟಿಗೆ ಇವತ್ತು ನಾನು ಬಂದಿದ್ದೀನಿ. ಒಂದ್ಸರಿ ನಿಮ್ಗೆ ಸುತ್ತಲಿರುವಂಥ ಹೊರಾಂಗಣ ಹೇಗಿದೆ ಅಂತೇಳಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಿರುವಂಥದ್ದು ನದಿ ತೀರದಲ್ಲಿ ಮಕ್ಕಳು ಆಟನ ಆಡ್ತಿರುವಂಥದ್ದು. ಭಾನುವಾರ ಇರೋದ್ರಿಂದ ಬೆಂಗಳೂರಿನಿಂದ ಭಕ್ತಾದಿಗಳು ಜಾಸ್ತಿ ಬಂದಿರುವಂಥದ್ದು. ಎಲ್ಲ ಸುಡೋ ಬಿಸಿಲಲ್ಲಿ ಮಕ್ಳುಗಳು ಎಂಜಾಯ್ ಮಾಡ್ತಾ ಇದ್ದಾರೆ ನದಿನಲ್ಲಿ. ಸುತ್ತಿನ ಪರಿಸರ. ಅಲ್ಲಿ ದೂರದಲ್ಲಿ ಕಾಣ್ತಿರುವಂತದ್ದು ಇಲ್ಲೇ ಕರಿಘಟ್ಟ ಅಂತೇಳಿ ಪಕ್ಕದಲ್ಲಿದೆ. ಇದು ಕೂಡ ಮಂಡ್ಯ ಜಿಲ್ಲೆ ಒಂದು ಪ್ರಖ್ಯಾತ ಸ್ಥಳ. ಮುಂದಿನ ದಿನಗಳಲ್ಲಿ ಈ ಸ್ಥಳದ ನಿಮಗೆ ಪರಿಚಯನ ಮಾಡಿಸ್ತೀನಿ. ನೋಡಿ, ಪಬ್ಲಿಕ್ಸ್ ಇವರು ಹೊರಗಡೆ ಬೇರೆ ಬೇರೆ ಜಿಲ್ಲೆ ಊರುಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇವತ್ತಿಲ್ಲಿ ಏನು ಬೀದಿ ಬದಿನಲ್ಲಿ ಮಾರುವಂತ ಎಲ್ಲ ಆ ಇವರಿಗೆ ವ್ಯಾಪಾರಿಗಳಿಗೆ ಒಳ್ಳೆ ವ್ಯಾಪಾರ ಆಗ್ತಿರುವಂತದ್ದು. ಇಲ್ಲಿ ಪ್ರತಿಯೊಂದನ್ನು ಕೂಡ ತರಕಾರಿಗಳು ಎಲ್ಲವೂ ಕೂಡ ತಾಜವಾಗಿ ಸಿಗುತ್ತೆ. ಹಣ್ಣುಗಳು ಕೂಡ ಇಲ್ಲಿ ಸಿಗುತ್ತೆ. ಹೂಗಳು ಕೂಡ ತುಂಬಾ ಫ್ರೆಶ್ ಆಗಿ ಸಿಗುವಂತದ್ದು. ಇದು ನೋಡ್ತಿರುವಂತದ್ದು ರಾಜಗೋಪುರ ನಿಮಿಷಾಂಬ ದೇವಿದು. ಹಾಗೆ ನಾನೊಂದ್ಸರಿ ಇಲ್ಲಿ ವ್ಯಾಪಾರಗಾರರನ್ನ ತೋರಿಸ್ತೀನಿ ಹೇಗೆ ಅಂತೇಳಿ. ವ್ಯಾಪಾರಿಗಾರರು ಬಂದು ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ವಿಶಾಲವಾಗಿ ಬೃಹದಾಕಾರದಲ್ಲಿ ಬೆಳೆದಿರುವಂತ ಒಂದು ಅರಳಿ ಮರ. ಆ ತುಂಬಾ ವರ್ಷಗಳಿಂದ ನಾವು ಚಿಕ್ಕವರಾಗಿದ್ದಾಗಿಂದನೂ ನೋಡಿದೀವಿ. ಇದೊಂದು ಟೆಂಪಲ್ ಇಲ್ಲಿ ಯಾವಾಗೂ ಕೂಡ ಇರುವಂತದ್ದು.
ಇಲ್ಲೆಲ್ಲವೂ ಕೂಡ ಫ್ರೆಶ್ ಆಗಿರುವಂತ ತರಕಾರಿ ಹಣ್ಣುಗಳೇನೆ ಸಿಗುತ್ತೆ. ಸೊ ಯಾರು ಬೇಕಾದ್ರೂ ಇಲ್ಲಿ ಬಂದು, ಸಿಟಿಯಿಂದ ಬಂದಿರೋರು ಅಥವಾ ನಗರ ಪ್ರದೇಶದಿಂದ ಬಂದಿರುವಂತವ್ರು ಇಲ್ಲಿ ಬಂದು ಕೊಂಡ್ಕೊಂಡು ಹೋಗ್ತಾರೆ. ದೇವ್ರ ಸನ್ ದೇವ್ರ ದರ್ಶನ ಮಾಡೋದ್ರ ಜೊತೆಗೆ ಫ್ರೆಶ್ ತರಕಾರಿ ಹಣ್ಣುಗಳನ್ನು ಕೂಡ ಇಲ್ಲಿ ಕೊಂಡ್ಕೊಂಡು ಹೋಗ್ತಾರೆ. ಇದು ದರ್ಶನಕ್ಕೆ ಹೋಗುವಂತ ಮುಂಬಾಗ್ಲು. ಸೊ ಇಲ್ಲಿ ನಾನು ಆಗ್ಲೇ ದರ್ಶನ ಮಾಡಿ ಬಂದಿರೋದ್ರಿಂದ ನಿಮ್ಗೆ ಜಸ್ಟ್ ಗೋಪುರನಷ್ಟೇ ತೋರ್ಸಕ್ಕಾಗುತ್ತೆ. ಭಕ್ತಾದಿಗಳು ತುಂಬಾ ರಶ್ ಇರುವಂತದ್ದು. ಎಲ್ಲರೂ ಕೂಡ ಕ್ಯೂವಲ್ಲಿ ನಿಂತು ತಾಯಿ ದರ್ಶನ ಮಾಡೋದಕ್ಕೆ ಅಂತೇಳಿ ಕಾದ್ ನಿಂತಿದ್ದಾರೆ. ವಿಪರೀತ ಬಿಸಿಲಿದೆ, ಆದ್ರೂ ಕೂಡ ಜನರಿಗೇನು ಕಡಿಮೆ ಇಲ್ಲ. ಸಂಡೇ ಆಗಿರೋದ್ರಿಂದ ವಿಪರೀತ ಭಕ್ತಾದಿಗಳು ಇಲ್ಲಿ ಬಂದಿರುವಂತದ್ದು. ತೋರಿಸಿ ಒಂದೊಂದೇ ಅಂಗಡಿಗಳು. ಸ್ಲೋ ಮೂಮೆಂಟ್ ಅಲ್ಲಿ ತೋರಿಸು. ಹಾಗೆ ಹಣ್ಣುಗಳು ಸ್ವಲ್ಪ ಜೂಮ್ ಮಾಡ್ತವ್ರು, ವಿಶೇಷ ಹಣ್ಣುಗಳೇ. ಸರಿ, ನಾನು ಮಾತಾಡಿಸ್ತೀನಿ ಅವ್ರನ್ನ. ಅಲ್ಲಿ ಮಾಡ್ತೀವಿ, ಆಮೇಲೆ ಬಾ ಇಲ್ಲಿಗೆ. ಅಮ್ಮ ಮಾತಾಡ ಮಾತಾಡ್ತೀನಿ. ಏಕೆ
ಮಾತಾಡು ಒಂದ್ ಎರಡ್ ನಿಮಿಷ.
ಮಾತಾಡ್ಬೇಕು ಆಮೇಲೆ
ಯಾರ
ಜೂಮ್ ಮಾಡ್.
ಕೊಡ ನಿಮ್ಗೊಂದು ಅನುಕೂಲ ಕಟ್ಟಿ ಬನ್ನಿ ತಗೊಳ್ಳಿ. ತಗೋ, ಹತ್ತು ರೂಪಾಯಿ ಕೊಡ್ಲ ಒಂದು.
ಅಮ್ಮ ಮಾತಾಡ್ತೀರಾ ನೀವು? ವ್ಯಾಪಾರ ಹೇಗಿದೆ? ನಾರ್ಮಲ್ ಹೆಂಗ್ ಮಾತಾಡ್ತೀರಾ ಹಂಗೆ ಅಮ್ಮ, ನಾನು ಕೇಳ್ತೀನಿ ಒಂದೆರಡು ಪ್ರಶ್ನೆನ, ಅದಕ್ಕೆ ಉತ್ತರ ಕೊಡಿ. ಬನ್ನಿ ಈ ಕಡೆ ಬನ್ನಿ. ನೋಡಿ ಇವರು ಅಮ್ಮ, ಅಮ್ಮ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಸಾವಿತ್ರಮ್ಮ ಅಂತೇಳಿ ಇಲ್ಲಿ ಪೂಜಾ ಸಾಮಗ್ರಿಗಳನ್ನ ಮಾರ್ತಾ ಇದ್ದಾರೆ.
ನಮ್ಮ ಹೆಸರು ಸಾವಿತ್ರಮ್ಮ.
ಸೊ ಇವತ್ತಿನ ವ್ಯಾಪಾರ ಹೇಗಿದೆ ಏನು ಅಂತೇಳಿ ಸಾವಿತ್ರಮ್ಮ ಅವ್ರನ್ನ ಕೇಳೋಣ ಬನ್ನಿ. ಚೂರ್ ಹತ್ರ ಬನ್ನಿ. ಅಮ್ಮ, ಇವತ್ತಿನ ವ್ಯಾಪಾರ ಹೇಗಿದೆ?
ವ್ಯಾಪಾರ ಪರವಾಗಿಲ್ಲ ಕಣವ, ವ್ಯಾಪಾರ ಪರವಾಗಿಲ್ಲ.
ಭಾನುವಾರ ಇದೆ ಅಲ್ವಾ? ಪರವಾಗಿಲ್ಲ ವ್ಯಾಪಾರ. ಜನರು ಹೇಗೆ ಜಾಸ್ತಿ ಬರ್ತಾ ಇದ್ದಾರೆ?
ಜನಗಳು ಭಾನುವಾರ ಅಂತ ಬರ್ತಾರೆ, ಬಾಕಿ ದಿನ ಬರೋದು
ಭಾನುವಾರ ಅಂತೇಳಿ ಬರ್ತಾರೆ. ಹಾ, ಇಲ್ಲೇನೋ ನೀವು ಬಾಡಿಗೆ ಎಲ್ಲ ಕಟ್ತೀರಾ? ಹೇಗೆ?
ಬಾಡಿಗೆಗೆ.
ಬಾಡಿಗೆ ಏನು ಕಟ್ಟಲ್ಲ, ಹಾಗೆ ಇಲ್ಲ ಹಾಕೊಂಡು ಇದು ಮಾಡ್ತೀರಾ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಅವೆಲ್ಲ ಒಂದು ಈ ಮೂವತ್ತು ವರ್ಷದಿಂದ
ಮೂವತ್ತು ವರ್ಷದಿಂದ. ದಿನನಿತ್ಯ ಇಲ್ಲಿ ಇದ್ದೇ ಇರ್ತೀರಾ ನೀವು?
ಇರ್ತೀವಿ, ಡೈಲಿ.
ಹಾ, ಇದರಿಂದ ಏನಾದ್ರು ಡೆವಲಪ್ಮೆಂಟ್ ಆಗಿದ್ರೆ ಪೂಜಾ ಸಾಮಗ್ರಿಗಳು ಮಾರ್ತಿದ್ದೀರಲ್ಲ, ಏನಾದ್ರು ಒಂದ್ ಸ್ವಲ್ಪ ಕೂಡಿಟ್ಟು ಮನೆ ಕಡೆ ಏನಾದ್ರು ಡೆವಲಪ್ಮೆಂಟ್ ಆಗಿದೆ?
ಹಾಂ ಹ್ಞೂ ಹಾಂ ಹಾಂ ಆಗಿದೆ.
ಆಗಿದೆ. ಯಾವ ಊರ್ನವ್ರು ನೀವು?
ನಾವು ಇದೇ ಊರು.
ಇದು ಗಂಜಾಮ್ ಅವರ. ನಮಸ್ತೆ ಅಮ್ಮ, ನಮ್ಮ ಯು ನಮ್ದು ಯೂಟ್ಯೂಬ್ ಚಾನಲ್ ಇದೆ, V Help ಅಂತ ಹೇಳಿ, ಅದಕ್ಕೆ ನಿಮ್ಮನ್ನ ಲೈವ್ ಮಾಡಿದ್ವಿ.
ನಮಸ್ತೆ. ಹಾಂ
Thank you. ಹ್ಞೂ, thank you ಅಮ್ಮ.
thank you.
ಹಾಗೆ ನೀವು ನೋಡ್ತಿರ್ಬೋದು ಪ್ರತಿಯೊಂದೂ ಕೂಡ ಇಲ್ಲಿ ವ್ಯಾಪಾರ ಇವತ್ತು ರಶ್ ಆಗೇ ಇರುವಂತದ್ದು ಭಾನುವಾರ ಇರೋದ್ರಿಂದ. ಈಗ ಸ್ವಲ್ಪ ಮಧ್ಯಾಹ್ನದ ಊಟದ ಸಮಯ ಅಂತೇಳಿ ಎಲ್ಲರೂ ಕೂಡ ಊಟಕ್ಕೆ ಹೋಗಿದ್ದಾರೆ. ನಾವು ಕೂಡ ದೇವ್ರ ದರ್ಶನ ಮಾಡಿ ನಾವಿವತ್ತು ದೇವ್ರ ಪ್ರಸಾದನ ಸ್ವೀಕರಿಸಿ ಬಂದ್ವಿ. ಮುಂದಿನ ವಿಡಿಯೋದಲ್ಲಿ ನಾನು ಆ ವಿಡಿಯೋಗಳನ್ನ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದು ಇಲ್ಲಿ ಏನಂದ್ರೆ ಹಳ್ಳಿಯೂರಿಗಿಂತ ನಗರ ಪ್ರದೇಶಗಳಿಂದ ಬರುವಂತ ಜನರೇ ಹೆಚ್ಚು ಜನ ಇದ್ದಾರೆ. ಸೊ ಅದು ಇಲ್ಲಿ ಆ, ರಜಾ ಆಗಿರೋದ್ರಿಂದ ಒಂದು, ಮತ್ತೆ ಇವಾಗೆಲ್ಲ ಅಲ್ಲಿ ಇದು ದೇವ್ರ ಮೇಲೆ ಹೆಚ್ಚು ಪ್ರಚಾರಗಳಾಗ್ತಾ ಇದೆ, ಪ್ರಭಾವಗಳು ಜಾಸ್ತಿ ಇದೆ ಅನ್ನುವಂಥದ್ದು. ಹಂಗಾಗಿ ಹೆಚ್ಚು ಜನ ಇಲ್ಲಿ ಬರ್ತಿರುವಂಥದ್ದು.
ಅಮ್ಮ ಏನ್ ಕೊಡ್ಲಿ? ಕನಕಾಂಬರ ಕೊಡ್ಲೆ, ಯಾವ್ದು ಕೊಡ್ಲಿ?
ಹ್ಮ್ ಪ್ರೋಗ್ರಾಮ್ ಮಾಡ್ತೇವೆ ಪ್ರೋಗ್ರಾಮ್ ಮಾಡ್ತೇವೆ ಮುಂದೆ ಬರ್ತೀವಿ.
ಹಾ, ಮನೆಗೂ ಓದ್ತಾ ನೀನು.
ವೀಕ್ಷಕರೇ, ಇದು ನಾನು ನಿಮಿಷಾಂಬ ದೇವಸ್ಥಾನದಲ್ಲಿ ಮಾಡಿದಂಥ ಒಂದು ವಿಶೇಷ ಲೈವ್ ಕಾರ್ಯಕ್ರಮ. ಕಾರಣ ಇಷ್ಟೇ, ಎಲ್ರಿಗೂ ಕೂಡ ಕನಿಷ್ಠ ದೇವ್ರ ದರ್ಶನ ಮಾಡೋಕ್ಕಾಗ್ಲಿಲ್ಲ ಅಂದ್ರು ಇಲ್ಲಿರುವಂಥ ಸ್ಥಳನ ಸಾಕಷ್ಟು ಜನ ನೋಡಿರ್ತೀರ. ಬಟ್ ಈಗ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗಲಿ ಅಂತೇಳಿ ನೋಡಿದಂಥದ್ದು. ಸಾಕಷ್ಟು ಇಲ್ಲಿ ಡೆವಲಪ್ಮೆಂಟ್ಸ್ಗಳು ಈಗ ಆಡಳಿತ ಮಂಡಳಿ ಮಾಡ್ತಾ ಇದೆ. ಅನ್ನದೋಸ ಅನ್ನದಾಸೋಹ ಕೂಡ ಇಲ್ಲಿ ಇರಲಿಲ್ಲ, ಇತ್ತೀಚೆಗೆ ಅನ್ನದಾಸೋಹವನ್ನು ಕೂಡ ಇಲ್ಲಿ ಮಾಡ್ತಿದ್ದಾರೆ. ಈ ಪ್ರತಿದಿನನೂ ಕೂಡ ಅನ್ನದಾಸೋಹ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಆಗುತ್ತಂತೆ. ಆ ಹುಣ್ಣಿಮೆ ದಿವಸ ಮಾತ್ರ ಇಲ್ಲಿ ಸ್ವಲ್ಪ ಸಾಯಂಕಾಲದವರೆಗೂ ಕೂಡ ಇಲ್ಲಿ ಆಗುವ ಅನ್ನದಾಸೋಹನ ಮಾಡ್ತಾರಂತೆ. ಬೆಳಿಗ್ಗೆ ಆರೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಕೂಡ ತಾಯಿ ದರ್ಶನಕ್ಕೆ ಅವಕಾಶ ಇರುತ್ತೆ. ಭಕ್ತಾದಿಗಳು ತಾಯಿ ದರ್ಶನ ಮಾಡಬೇಕು ಅನ್ನುವಂಥವ್ರು ಬಂದು ನೀವು ಮಾಡ್ಬೋದು. ಲೈವ್ ಕಾರ್ಯಕ್ರಮನ ವೀಕ್ಷಿಸಿದ ಸರ್ವರಿಗೂ ಧನ್ಯವಾದಗಳು. Thank you. ಗಾಡಿ ತಗೋಬೋದು.
ಹೂವು ಬೇಕು ನಮ್ಮ ಮನೆ.